ಪರಮೇಶ್ವರ, ಯಾವ ಜನ್ಮಾಂತರದಿಂದ ಸೊಸೆಯಾಗಿ ಬಂದಳು ಆ ನನ್ನ ಕಾವೇರಿ. ತಂದೆಗೆ ವೈರಿಯಾಗಿ ನನ್ನ ತಮ್ಮನ ಕೈ ಹಿಡಿದ ಪುಣ್ಯವತಿ.
ಕಾಫಿ ತಗೊಳ್ಳಿ ಮಾವ.
ಬೇಡಮ್ಮ, ಬೇಡ.
ಎಷ್ಟು ದಿನ ಅಂತ ಅನ್ನ ನೀರಿಲ್ದೆ ಹೀಗೆ ಇರ್ತೀರಿ ಮಾವ?
ತೆಗೆದುಕೊಳ್ಳಣ್ಣ. ಮನೆ ಹಿರಿಯರಾದ ನೀವೇ ಈ ರೀತಿ ಅನ್ನ ನೀರು ಬಿಟ್ಟು ಚಿಂತಾಕ್ರಾಂತರಾಗಿ ಕುಳಿತರೆ ನಮ್ಮ ಗತಿ ಹೇಗೆ?
ಈ ನಿನ್ನ ಮಾತಿಗೆ ಏನೆಂದು ಉತ್ತರಿಸಬೇಕೆಂದು ನನಗೆ ತಿಳಿಯದಾಗಿದೆ. ಕಾಲವೇ ಎದುರಾಗಿ ಕಾರೇಸು ಮಂತ್ರಿ ಕರುಣೇಸು ನಮನ್ ಕಾರೇಸು ಮಂತ್ರಿ ಕರುಣೇಸು ದಾಸಿ ರೂಪೇಸು ಲಕ್ಷ್ಮಿ ಭೌತಿಷು ಮಾತಾ ಶಯನಾಶುರಂ ಸುರಂ ಭಾವೆ ಎಂಬ ಆರು ಗುರುಗಳನ್ನ ಅರಿತ ನನ್ನ ಸತಿ ಸತ್ತು ನನ್ನ ಜೀವವೇ ಇಲ್ಲದಂತಾಗಿದೆ.
ಯಾಕ್ ಮಾವ ಹೀಗಂತೀರಾ? ನಿಮ್ ಸೊಸೆಯಾಗಿ ಬಂದ್ ನಾನು ನಿಮ್ ಮಗಳಾಗಿ ನಿಮ್ ಸೇವೆ ಮಾಡ್ಕೊಂಡಿರ್ತೀನಿ. ಹಾಗೆ ನಿಮ್ ತಮ್ಮನ ಹೆಂಡತಿಯಾಗಿ ಬಂದಿರೋ ನಾನು ಈ ಮನೆಗೆ ಅಪಕೀರ್ತಿ ಬರ್ದ ಹಾಗೆ ಕೀರ್ತಿ ತರ್ತೀನಿ ಮಾವ, ಕೀರ್ತಿ ತರ್ತೀನಿ.
ಕಾವೇರಿ, ಎಂಥ ಮಾತಮ್ಮ ನೀನು! ಚಿತೆಯಲ್ಲಿ ಬೇಕು ಬೆಂಡಾಗಿ ಮುಳುಗುವ ಈ ಜೀವಕ್ಕೆ ನವ ಚೈತನ್ಯ ತಂದುಕೊಟ್ಟಾಯ್ತಾಯ್ತು. ಆದರೆ
ಆದ್ರೆ ಎಂಬ ಅಪಸ್ವರವು ಯಾಕೆ ಮಾವ? ನನ್ ಮೇಲೆ ಅನುಮಾನನ?
ಅನುಮಾನದ ಆತಂಕ ಅಲ್ಲಮ್ಮ ಇದು. ಸತಿಸುತರ ಚಿಂತೆಯಲ್ಲಿ ಬೋರಾರು ಅಳುತ್ತಿರುವ ನನಗೆ ನಮ್ಮನ್ನು ಜೈಲಿಗೆ ಕರೆದುಕೊಂಡು ಹೋಗಿ ನನ್ನ ತಮ್ಮ ಶ್ರೀಧರ ನನಗೆ ಹೇಳದೆ ನಿನ್ನ ತಂದೆ ಕಿರಿಯ ಕಾಂಚನನ್ನು ಮದುವೆಯಾದ. ಅವನ ಕೈ ಹಿಡಿದ ನನ್ನ ತಮ್ಮ ಎಲ್ಲಿ ಈ ಒಂದಾದ ಮನೆಯಲ್ಲಿ ಭವತಾಪ ತರುತ್ತಾನೆಂದು ನನಗೆ ಚಿಂತೆಯಾಗಿದೆ.
ಹೇಳ್ದೆ ಕೇಳ್ದೆ ಮಗಳನ್ನ ಮದುವೆ ಮಾಡಿಕೊಟ್ಟ ನನ್ನ ತಂದೆ ಎಂಬ ಪಿಶಾಚಿ.
ಬಾರದು ಬಪ್ಪದು, ಬಪ್ಪದು ತಪ್ಪದು. ಅದಕ್ಕೇಕೆ ನೀವು ಚಿಂತೆ ಮಾಡಿ ಕೊರಗ್ತೀರಣ್ಣ? ಅದಕ್ಕೆ ನಾನಿದ್ದೇನೆ.
ನಾವು ಕೊರಗದಿದ್ದರೂ ವಿಧಿ ಎಂಬ ಕರಗತ ನಮ್ಮನ್ನ ಸದಾ ಕೊರಿತಾನೆ ಇರ್ತದಪ್ಪ, ಕೊರಿತಾನೆ ಇರ್ತದೆ.
ಅಣ್ಣ, ವಿಧಿಗೆ ನಾವು ಎದುರಾಗಿ ನಿಂತಾಗಲೇ ಈ ಸಮಯ ಸಾರ್ಥಕ. ಹಾಗಲಕಾಯಿ ವಿಷ ಪದಾರ್ಥ ಎಂದು ತಿನ್ನದ ಬಿಟ್ಟರೆ ನಮ್ಮ ಆರೋಗ್ಯ ಚಿಗುರುವುದೇ? ಗುಲಾಬಿ ಹೂವಿನ ಸುತ್ತ ಮುಳ್ಳಿದೆ ಎಂದರೆ ಆ ಹೂವು ಶಿವನ ಮುಡಿಗೇರುವುದೇ?
ಇಲ್ಲಪ್ಪ, ಇಲ್ಲ. ಹೋಗಿ ಹೋಗಿ ಕರಾಳ ಸರ್ಪದ ನೆತ್ತಿ ಮೇಲೆ ಕಾಲಿಟ್ಟಂತಾಗಿದೆ ಆ ನನ್ನ ಶ್ರೀಧರನ ಪರಿಸ್ಥಿತಿ. ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು ಮಹಾಲಕ್ಷ್ಮಿ ಆದರೆ ಸರಿ, ಬರುವ ಹೆಣ್ಣು ಹೆಮ್ಮಾರಿಯಾದರೆ ಮನಿ ಮಸನವೇ ಸರಿಯಪ್ಪ, ಮನಿ ಮಸನವೇ ಸರಿ.
ಹಾಗಾಗೋದಕ್ಕೆ ನಾನೆಂದು ಬಿಡೋದಿಲ್ಲ ಮಾವ.
ಅಷ್ಟೊಂದು ಸರಳ ಸ್ವಭಾವದವನಲ್ಲ ನನ್ನ ತಂದೆ. ನನ್ನ ತಮ್ಮನಿಗೆ ಕಾಂಚನ ಕೊಟ್ಟು ಮದುವೆ ಮಾಡಿದ್ದಾನೆಂದರೆ ನಾಲ್ಕು ಗೋಡೆಗಳ ಮಧ್ಯೆ ಬಿರುಕು ಬರಬಾರ್ದೆಂದು ನಾನು ನನಗೆ ತಂದೆಗೆ ಕೊಟ್ಟ ಮಾತು ಮುರಿಬಾರ್ದಂತೇಳಿ ಮಾತ್ರ ಸುಮ್ಮನಿದ್ದೇನೆ.
ಅಣ್ಣ, ಏಕಣ್ಣ ಅದನ್ನು ತಿರುತಿರುಗಿ ಜ್ಞಾಪಿಸಿಕೊಳ್ತಿ?
ಹೌದಪ್ಪ, ಹೌದು. ಅನ್ಯಾಯ ಅಧರ್ಮ ತುಂಬಿ ತಿಳುಕುತ್ತಿರುವ ಈ ಪ್ರಪಂಚದಲ್ಲಿ ಸುಳ್ಳನ್ನೇ ಸತ್ಯವನ್ನಾಗಿ ಮಾಡಿಕೊಂಡು ಬಡವರ ನೆತ್ತಿ ಮೇಲೆ ಕತ್ತಿ ಬಿಸಾಕಿ ಬಡವರ ರಕ್ತ ಚೀಪೂರುವ ಆ ನಾಮಾರ್ದನನ್ನು ಕಂಡರೆ, ಆ ನಾಮಾರ್ದನನ್ನು ಕಂಡರೆ ನನ್ನ ಪಾದದಿಂದ ನೆತ್ತಿಯವರೆಗೆ ಉರಿ ಹತ್ತುತ್ತದೆ ಯಪ್ಪ, ಉರಿ ಹತ್ತುತ್ತದೆ.
ಯಾಕಣ್ಣ, ಈ ಅಣ್ಣನ ಕಣ್ಣೀರು ಒರೆಸುವುದಕ್ಕಾಗಿಯೇ ನಾ ಜನ್ಮ ತಾಳಿದ್ದೇನೆ. ನ್ಯಾಯ ನೀತಿಗಳ ರೀತಿ ತಪ್ಪಿಸಿ ನಮ್ಮಂತ ಬಡವರ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ಯಾವನೇ ಪುಡಾರಿಯಾದರೂ ಸರಿ, ಅವನ ರುಂಡವನು ಚಂಡಿ ಆಡಿ ನಮ್ಮ ಊರ ಅಗಸಿ ಬಾಗಿಲು ಕಟ್ಟದಿದ್ದರೆ ಈ ನಿನ್ನ ಸಹೋದರ ಷಂಡನೆಂದು ಈ ಸಮಾಜ ಕೇಕೆ ಹಾಕಿದ ಗರಿ. ಇದು ನಿನ್ನ ಪಾದದ ಹಣೆಗೂ ಸತ್ಯ.
ಸಂತೋಷ ಸಹೋದರ, ಸಂತೋಷ. ಇದಕ್ಕೆ ಆ ಮಾರುತೇಶ್ವರ ಶಕ್ತಿ ಕೊಡಲಪ್ಪ, ಶಕ್ತಿ ಕೊಡ್ಲಿ. ಬಾ ತಮ್ಮ, ಈ ಸಂತೋಷ ಸಮಯದಲ್ಲಿ ಕೂಡಿ ಹಾಡುವ ನಮ್ಮೊಂದಿಗೆ.
ನಮ್ಮ ಮನೆಯಲ್ಲಿ ದಿನವೋ ದಿನವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆ ನಿವಾಸವಿ ನೋಡಿರೋ ಪ್ರೀತಿಯ ಬರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿ ಚಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ಕಾಯುವುದನ್ನು ನೋಡಿರಿ.
ಈ ಕಣ್ಣುಗಳೇ ಮಳೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ. ನಮ್ಮ ಮಿದಿಯಲ್ಲಿ ದಿನವೋ ನೆನಪು ಚಲಿಸಿದೆ. ಬೆಳದಿಂಗಳ ಈ ಪ್ರೀತಿ ಬರಲು ಸಾಧ್ಯವೇ?
ಬನ್ನಿ, ಇವಾಗ್ಲಾದ್ರೂ ಎಲ್ರೂ ಊಟ ಮಾಡೋಣ.
ಅದು ನೋಡಲ್ಲಿ, ತಮ್ಮ ಶ್ರೀಧರ ಮಡದಿಯೊಂದಿಗೆ ಮನೆಗೆ ಬಂದ. ಆರತಿ ಮಾಡಿ ಒಳಗೆ ಕರ್ಕೊ ಮದುಮಕ್ಕಳನ್ನು. ಹಾ, ಆರತಿ ಮಾಡಿ ಒಳಗೆ ಕರ್ಕೊಳ್ಳಮ್ಮ ಮದುಮಕ್ಕಳನ್ನ.
ಆರತಿ ಮಾಡಿಸಿಕೊಳ್ಳಿಕ್ಕೆ ಹಿಂದೆ ಇವರು ನನ್ನ ಕೈ ಹಿಡ್ದಿಲ್ಲ.
ಅಂದ್ರೆ?
ಆಗಲ್ಲ ಅತ್ತಿಗೆ, ನಮ್ಮ ಮದುವೆ ಇಂದು ಆಗಿಲ್ಲ, ಮೊನ್ನೊಂದು ದಿನ ಆಗಿದೆ ಅಂತ ಅರ್ಥ.
ಅದನ್ನೆಲ್ಲ ನೀನು ವಿಚಾರಿಸಬೇಕಾಗಿಲ್ಲ.
ಹೋ ಹೋ, ಹೇಗಾದ್ರೂ ಮಾಡಿ ಸಮಾಧಾನ ಮಾಡ್ಕೊಳ್ಳೇಬೇಕಲ್ಲಪ್ಪ.
ಕಾಂಚನ, ಅಣ್ಣನವರಿಗೆ ನಮಸ್ಕಾರ ಮಾಡು.
ರೀ, ಅದೆಲ್ಲ ನನಗೆ ಅಭ್ಯಾಸವಿಲ್ಲ ಅಂತ ತಮಗೆ ಗೊತ್ತಿಲ್ಲವೇ? ಹಾ, ಹೋಗ್ಲಿ ಬಿಡಿ. ಇವರೆಲ್ಲ ಯಾರು?
ಇವನು ನನ್ನ ಹಿರಿಯಣ್ಣ, ಈತ ಕಿರಿಯಣ್ಣ, ಇವಳು.
ಆ ಹಾ, ಗೊತ್ತಿದೆ, ಕಾವೇರಿ ಅಂತ.
ಹಾ, ಆಯ್ತಾಯ್ತು, ಏನೇ ಇದ್ರು ಒಳಗೆ ಒಳಗೆ ವಿಚಾರಿಸೋಣ, ಒಳಗೆ ನಡ್ರಿ.
ಕಾಂಚನ, ಒಟ್ರು ಕೂಡಿದ ಸಂದರ್ಭಕ್ಕೆ ಒಂದು ಡ್ಯಾನ್ಸನ್ನು.
ಆಯ್ತಪ್ಪ, ನಿನ್ನ ಸಂತೋಷವೇ ನನ್ನ ಸಂತೋಷ, ಬಾರಪ್ಪ.
ಆಸೆಗೊಂದು ಮುತ್ತು, ಒತ್ತಾಸೆಗೊಂದು ಗೊತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟೆಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು. ದ್ವೇಷಕ್ಕೆ ಜಾಗವಿಲ್ಲ, ಸ್ವಾರ್ಥಕ್ಕೆ ಲಾಭವಿಲ್ಲ, ಸ್ನೇಹನೇ ಎದೆಗೂಡಲಿ. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ. ದೇವಿಯಾಗೋ ಕೊಲ್ಲಕ್ಕೆ ದೇವಿಯಾಗೋ ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತೊತ್ತಿನ ಓಟವೇ. ಆಸೆಗೊಂದು ಮುತ್ತು, ಒತ್ತಾಸೆಗೊಂದು ಕೊಟ್ಟು, ನಗುವೆ ನಮ್ಮ ಸುತ್ತು, ಅದು ನಮಗೆ ಮಾತ್ರ ಗೊತ್ತು. ಅದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಹೂವೇ.